ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡಲು ಒಂದು ಮಾರುತಿ ಓಮಿನಿ ವ್ಯಾನ್ ಸೇಲಿಗೆ ಬಂದಿದೆ. ಸಿಂಗಲ್ ಓನರ್ ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ, ಈ ವಿಡಿಯೋ ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಸಿಗುತ್ತಂತ ಹೇಳ್ಬೋದು ಪೂರ್ತಿಯಾಗಿ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಸಂಪರ್ಕಿಸಿ ಅಂತೇಳಿ ಟೈಟಲಲ್ಲಿ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ, ಓಕೆನಾ? ಇನ್ನು ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಮಾರುತಿ ಓಮಿನಿ.
ಹಾಂ.
2017.
Okay.
Single owner.
ಹಾಂ.
LPG fitted ಐತೆ ಗಾಡಿಯಾಗೆ.
ಓಕೆ.
ನಾಲ್ಕು ಟೈರ್ ಚೆನ್ನಾಗಿದ್ದಾವೆ, ಫ್ರಂಟು ಎರಡು ಹೊಸವು.
ಹ್ಞೂ.
ಸಿಂಗಲ್ ಓನರ್, ಸಿಲ್ವರ್ ಕಲರ್ ಗಾಡಿ ಸರ್. ಶೋರೂಮ್ ಟೆಸ್ಟಾಗ ಐತೆ ಸರ್.
ಓಕೆ, ಎಷ್ಟು ಓಡಿ ಸರ್? ಕಿಲೋಮೀಟ್ರ್ ಎಷ್ಟು ಇದೆ ಸರ್?
ಸರ್, 68,000 ಹೊಡಿತೆ ಸರ್ ಅದು.
ಏನು ಶೋರೂಮ್ ಹಿಸ್ಟ್ರಿನಾ?
ಹಾಂ, ಶೋರೂಮ್ ಹಿಸ್ಟ್ರಿ ಐತೆ ಸರ್.
ಓಕೆ, ಟೈರು ಎಲ್ಲ ಚೆನ್ನಾಗಿದಾವಾ?
ಹಾಂ, ಫ್ರಂಟು ಎರಡು ಹೊಸ ಸರ್. ಮೊನ್ನೆ ಇನ್ಸೂರೆನ್ಸ್ ಕಟ್ಟಿದ್ದೀನಿ.
ಹ್ಞೂ.
ಹಾಂ, ಒಂದು ವಾರನೂ ಆಗಿಲ್ಲ ಇನ್ಸೂರೆನ್ಸ್ ಕಟ್ಟಿ.
ಓಕೆ. ಓಕೆ, ಇದು 8 ಸೀಟರ್ ಗಾಡಿ ಅಂದ್ರಲ್ಲ?
ಹಾಂ, 8 seater sir, 7+1.
okay. Okay, ಇವಾಗ ಗಾಡೀಲಿ ಏನಾದ್ರು ಡೆಂಟು ಸ್ಕ್ರಾಚು ಆ ಥರ ಏನು ಇಲ್ವಲ್ಲ?
ಹ್ಞೂ, ಏನೂ ಇಲ್ಲ ಸರ್, ಡೆಂಟು ಸ್ಕ್ರಾಚ್ ಏನೂ ಇಲ್ಲ. ಫೋಟೋ ಎಲ್ಲ ಹಾಕಿದ್ದೀನಿ, ಹಿಂದೆ ಮುಂದೆ ಎಲ್ಲ.
ಹ್ಞೂ, ಸೀಟು ಎಲ್ಲ ಚೆನ್ನಾಗಿದೆ ಒಳಗೆ?
ಒಳ ಹೊಸ ಸೀಟ್ ಕವರ್ ಸರ್, ಮೊನ್ನೆ ಹಾಕ್ಸಿರೋದು.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಕ್ಯಾರಿಯರ್ ಐತೆ ಸರ್ ಮೇಲ್ಗಡೆ.
ಹಾಂ.
ಫ್ರಂಟ್ ಬಂಪರ್, back visor, wheel cap, music system ಎಲ್ಲ ಇದೆ ಸರ್.
ಹಾಂ. ಹಾಂ. okay. ಹ್ಞೂ. ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ವಲ್ಲ ಸರ್?
ಹ್ಞೂ, ಏನಿಲ್ಲ ಸರ್, ಫುಲ್ ಕ್ಯಾಶ್ ಆಗಿರೋದು.
ಓಕೆ.
CC ತಕ್ಕ ಕೊಟ್ಬಿಡ್ತೀನಿ.
ಓಕೆ, ರೆಕಾರ್ಡ್ಸು ನಿಮ್ಮ ಕಡೆ ಅದ ಒರಿಜಿನಲ್ಲು?
ಹ್ಞೂ, ಹಾಂ, ಒರಿಜಿನಲ್ ಇದಾವೆ ಎಲ್ಲ.
ಓಕೆ, ಎಲ್ಲಿರೋದು ಸರ್ ಗಾಡಿದು?
RC ಹೊಸದುರ್ಗ ಟೌನ್.
ಹೊಸದುರ್ಗದ ಟೌನಲ್ಲೇನಾ?
ಹಾಂ, ಟೌನಲ್ಲೇ.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್, ಅದು 3.40 ಹೇಳ್ತಿದ್ದೀನಿ ಸರ್.
3,40,000.
ಹ್ಞೂ, 3,40,000 ಹೇಳ್ತಿದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಹ್ಞೂ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹಾಂ, ಇದೇ ಇರಲಿ ಸರ್.
ಸರಿ ಸರ್, ಓಕೆ.